ಪ್ರೀತಿಯ ಸ್ಪರ್ಧಾ ಮಿತ್ರರೇ, ಸಾಧನೆ ಎಂಬುದು ಸಾಧಕನ ಸ್ವತ್ತೇ ಹೊರತು ಸಾಧನೆ ಯಾರ ಸ್ವತ್ತು ಆಗುವುದಿಲ್ಲ. ಕಷ್ಟಪಟ್ಟು ಓದಿದರೆ ಮಾತ್ರ ಅದರ ಪ್ರತಿಫಲ ಮುಂದೆ ಸಿಕ್ಕೇ ಸಿಗುತ್ತದೆ. ಆ ಪ್ರತಿಫಲ ಸಿಗಬೇಕು ಅಂತಂದರೆ ನಾವು ಎಲ್ಲ ತ್ಯಾಗಕ್ಕೂ ಸಿದ್ಧರಾಗಬೇಕು. ತ್ಯಾಗ ಅಂತಂದರೆ ನಾವು ಪ್ರತಿನಿತ್ಯ ಹಗಲು ರಾತ್ರಿ ಕೂತ್ಕೊಂಡು ಓದಿದಾಗ ಮಾತ್ರ ನಾವು ಉತ್ತಮವಾದಂತಹ ಕೆಲಸವನ್ನು ತೆಗೆದುಕೊಳ್ಬಹುದು. ಇಂದಿನ ವಿಡಿಯೋದಲ್ಲೂ ಅಷ್ಟೇ ಪಿ ಡಿ ಒ ಅನ್ನುವಂತಹ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಪ್ರತಿಯೊಂದು ಮಾಹಿತಿಯನ್ನು, ಅಂದರೆ ಪಿ ಡಿ ಒ ಪಠ್ಯಕ್ರಮ ಹೇಗಿರುತ್ತೆ, ಪಿ ಡಿ ಒ ಪರೀಕ್ಷೆಗೆ ಎಷ್ಟು ಪತ್ರಿಕೆಗಳಿರುತ್ತೆ, ಎಷ್ಟು ಅಂಕ ಇರುತ್ತೆ, ಪಿ ಡಿ ಒ ವಿದ್ಯಾರ್ಹತೆ ಏನು, ಇನ್ನು ಮುಂತಾದ ವಿಷಯಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ ಪುನರ್ವಿ ಎಜು ಸಂಸ್ಕಾರ್. ಬನ್ನಿ ಸ್ಪರ್ಧಾ ಮಿತ್ರರೇ, ಈಗ ಪಿ ಡಿ ಒ ಪಠ್ಯಕ್ರಮ ಹೇಗಿರುತ್ತೆ ಅನ್ನೋದನ್ನು ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹೆಚ್ಚಿನ ವಿಡಿಯೋಗಳಿಗಾಗಿ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಈಗ ಮುಂದುವರಿದ ವಿಷಯವನ್ನು ನೋಡೋಣ. ಪಿ ಡಿ ಒ ಪಠ್ಯಕ್ರಮ ಹೇಗಿರುತ್ತಪ್ಪ ಅಂತಂದರೆ, ಇದರಲ್ಲಿ ಸಾಮಾನ್ಯ ಅಧ್ಯಯನ, ಹಾಗೆ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ನೂರು ಪ್ರಶ್ನೆಗಳನ್ನು ಒಳಗೊಂಡಿರುತ್ತೆ. ಈ ನೂರು ಪ್ರಶ್ನೆಗಳಿಗೂ ಇನ್ನೂರು ಅಂಕಗಳಿರುತ್ತೆ. ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಇದು ಕೂಡ ನೂರು ಪ್ರಶ್ನೆಗಳಿರುತ್ತೆ ಮತ್ತು ಇನ್ನೂರು ಅಂಕಗಳು ಇರುತ್ತೆ. ಇನ್ನು ಈ ಪಿ ಡಿ ಒ ಪರೀಕ್ಷೆಗೆ ಎಷ್ಟು ಪತ್ರಿಕೆಗಳಿರುತ್ತೆ, ಹಾಗೆ ಎಷ್ಟು ಅಂಕ ಇರುತ್ತೆ ಅನ್ನೋದನ್ನು ನೋಡೋದಾದರೆ ಇನ್ನೂರು ಅಂಕಗಳ ಎರಡು ಪತ್ರಿಕೆಗಳು ಇರ್ತವೆ. ಇನ್ನೂರು ಅಂಕಗಳ ಎರಡು ಪತ್ರಿಕೆಗಳು ಇರ್ತವೆ. ಇನ್ನು ಕಾರ್ಯದರ್ಶಿ ಹುದ್ದೆಗೂ ಮತ್ತು ಪಿ ಡಿ ಒ ಹುದ್ದೆಗೂ ಕೂಡ ಒಂದೇ ಪರೀಕ್ಷೆ ಇರುತ್ತೆ. ಹಾಗಾದರೆ ಪಿ ಡಿ ಒ ಆಗಬೇಕಾದ್ರೆ ನಾವು ಯಾವ ಯಾವ ಪುಸ್ತಕಗಳನ್ನು ಓದಬೇಕು? ಬನ್ನಿ ಪ್ರೀತಿಯ ಸ್ಪರ್ಧಾ ಮಿತ್ರರೇ, ಅದನ್ನು ನಾವು ತಿಳಿಸ್ಕೊಡ್ತೀವಿ. ಇನ್ನು ಪಿ ಡಿ ಒ ಆಗಬೇಕಾದ್ರೆ ಯಾವ್ಯಾವ ಪುಸ್ತಕ ಓದಬೇಕಪ್ಪ ಅಂತಂದರೆ, ಕನ್ನಡ ಮಾಧ್ಯಮ ವ್ಯಾಕರಣ, ತೀನಂ ಶ್ರೀಕಂಠಯ್ಯ, ಮತ್ತು ಎಂಟರಿಂದ ಹತ್ತನೇ ತರಗತಿವರೆಗಿನ ಕನ್ನಡ ಮತ್ತು ಇಂಗ್ಲೀಷ್ ಭಾಷೆಯ ಪುಸ್ತಕಗಳನ್ನು ಓದಬೇಕಾಗತ್ತೆ. ಹಾಗೆ ಶ್ರೀ ಅಶೋಕ ಮಿರ್ಚಿ ಅವರ ಪಿ ಡಿ ಒ ಪುಸ್ತಕ ಮತ್ತು ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ತ ಮೂರು, ಇದನ್ನು ಎಡಿಟೆಡ್ ಮಾಡಿರುವಂಥದ್ದು ಸತ್ಪಾಲ್ ಪುಲ ಪುಲಿಯಾನಿ ಅನ್ ಅನ್ನುವಂಥವ್ರು. ಸೊ ಈ ಒಂದು ಪುಸ್ತಕವನ್ನು ಕೂಡ ನೀವು ಪರ್ಚೇಸ್ ಮಾಡಿಕೊಂಡು ಓದಬೇಕಾಗತ್ತೆ. ಇದು ನಿಮ್ಮ ಪಿ ಡಿ ಒ ಪರೀಕ್ಷೆಗೆ ಅನುಕೂಲ ಆಗುತ್ತೆ. ಹಾಗಾದರೆ ಇದರಲ್ಲಿ ಋಣಾಂಕ ಇರುತ್ತಾ? ಯಾವುದಾದ್ರೂ ಆನ್ಸರ್ ಬರೆದ್ರೆ ಅಕಸ್ಮಾತ್ ಅದು ತಪ್ಪಾದರೆ ಅದಕ್ಕೆ ಮೈನಸ್ ಅಂಕಗಳು ಇರುತ್ತಾ? ನೋಡೋಣ. ಪಿ ಡಿ ಒ ಪ್ರಸ್ತುತೆಗೆ ಪಿ ಡಿ ಒ ಪರೀಕ್ಷೆಗೆ ಪ್ರಸ್ತುತ ಯಾವುದೇ ರೀತಿಯಾದಂತಹ ಋಣಾಂಕ ಇಲ್ಲ. ಆದರೂ ಕೂಡ ಹೆಚ್ಚಿನ ಮಾಹಿತಿಗಾಗಿ ನೀವು W W W dot K E A dot K A R dot N I C dot I N ಈ ಒಂದು ಲಿಂಕನ್ನು ಸಂಪರ್ಕ ಮಾಡಿದ್ರೆ ನಿಮಗೆ ಎಲ್ಲ ಮಾಹಿತಿಯು ಕೂಡ ಸಿಗುತ್ತೆ. ಪರೀಕ್ಷೆ ಮುಗಿಯುವವರೆಗೂ ಎಲ್ಲ ಮಾಹಿತಿಗಾಗಿ ಇದರ ಸಂಪರ್ಕದಲ್ಲೇ ಇರಿ. ಒಂದು ವೇಳೆ ಋಣಾಂಕ ನಿರ್ಧರಿಸಿದ್ರೆ ಅದು ಶೇಕಡ ಎಷ್ಟಿರ್ಬೋದಪ್ಪ ಅಂತಂದರೆ zero point two five percent ಅಷ್ಟು ಮಾತ್ರ ಇರುತ್ತೆ. ಇನ್ನು ಪಿ ಡಿ ಒಗೆ ವಿದ್ಯಾರ್ಹತೆ ಏನಾಗಿರಬೇಕು ಏನಾಗಿರಬೇಕಪ್ಪ ಅಂತಂದರೆ ಮಾನ್ಯತೆ ಪಡೆದಿರುವಂತಹ ಯಾವುದೇ ವಿಶ್ವವಿದ್ಯಾನಿಲಯದಲ್ಲಿ ನೀವು ಪದವಿಯನ್ನು ಪಡ್ಕೊಂಡಿರಬೇಕಾಗ್ತದೆ. ಮಾನ್ಯತೆ ಪಡೆದಂಥ ಯಾವುದೇ ವಿಶ್ವವಿದ್ಯಾಲಯ ಆಗಿರ್ಬೋದು, ಆದರೆ ಒಂದು ಡಿಗ್ರಿ ಅಂತೂ ಕಂಪ್ಲೀಟ್ ಆಗಿರಲೇಬೇಕು. ಇನ್ನು ಪಿ ಡಿ ಒ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಯಾವ ಯಾವ ನಿಯಮಗಳನ್ನು ಪಾಲಿಸಬೇಕಾಗತ್ತೆ? ಯಾವುದೇ ಒಬ್ಬ ಸ್ಪರ್ಧಾ ಸ್ಪರ್ಧಾರ್ಥಿ ಅಂದರೆ ಅಭ್ಯರ್ಥಿ ಒಂದು ಜಿಲ್ಲೆಗೆ ಮಾತ್ರ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಕರ್ನಾಟಕದಲ್ಲಿರುವಂತಹ ಜಿಲ್ಲೆಗಳಿಗೆಲ್ಲ ಅರ್ಜಿಯನ್ನು ಸಲ್ಲಿಸೋದಕ್ಕಾಗೋದಿಲ್ಲ. ಕೇವಲ ಒಂದು ಜಿಲ್ಲೆಗೆ ಮಾತ್ರ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇನ್ನು ಪರೀಕ್ಷೆ ಬರೆಯಲು ಯಾವುದೇ ಒಂದು ಜಿಲ್ಲೆಯನ್ನು ಬೇಕಾದರೂ ಆಯ್ಕೆ ಮಾಡ್ಕೊಳ್ಬೋದು ನೀವು. ಆದರೆ ನೆನಪಿನಲ್ಲಿ ಇಟ್ಕೊಳ್ಳಿ, ಜಿಲ್ಲೆಗೆ ಮಾತ್ರ ಒಂದು ಅರ್ಜಿಯನ್ನು ಮಾತ್ರ ಸಲ್ಲಿಸಬೇಕು. ನೀವು ಪರೀಕ್ಷೆ ಬರೀಬೇಕು ಅಂತಂದರೆ ಯಾವುದಾದ್ರೂ ಒಂದು ಜಿಲ್ಲೆಯನ್ನು ನೀವು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಎರಡು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲೇನಾದರೂ ಕೂಡ ನೀವು ಇಚ್ಛಿಸಿದರೆ ಅವರು ಅರ್ಜಿಯಲ್ಲಿ ಎರಡು ಹುದ್ದೆಗಳನ್ನು ಆಯ್ಕೆ ಮಾಡಿಕೊಳ್ಬೇಕು. ಅದಕ್ಕೆ ತಕ್ಕಂತೆ ಶುಲ್ಕವನ್ನು ಕೂಡ ಪಾವತಿಸಬೇಕಾಗತ್ತೆ. ಇನ್ನು ಪತ್ರಿಕೆ ಒಂದರಲ್ಲಿ ಸಾಮಾನ್ಯ ಅಧ್ಯಯನ ಅಂತಂದರೆ ಯಾವ ಯಾವ ವಿಷಯಗಳ ಮೇಲೆ ಪ್ರಶ್ನೆಗಳು ಇರುತ್ತೆ, ಸಾಮಾನ್ಯ ಅಧ್ಯಯನದ ಮೇಲೆ ಯಾವ ಯಾವ ವಿಷಯಗಳ ಮೇಲೆ ಪ್ರಶ್ನೆಗಳಿರುತ್ತೆ ಪತ್ರಿಕೆ ಒಂದರಲ್ಲಿ ಅನ್ನೋದನ್ನು ನೋಡೋದಾದರೆ, ಇತಿಹಾಸ, ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಸಂವಿಧಾನ, ಭೂಗೋಳ, ವಿಜ್ಞಾನ ಇನ್ನು ಮುಂತಾದ ವಿಷಯಗಳ ಮೇಲೆ ಪರೀಕ್ಷೆ ಇದರಲ್ಲಿ, ಅಂದರೆ ಸಾಮಾನ್ಯ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಪತ್ರಿಕೆ ಒಂದರಲ್ಲಿ ಪ್ರಶ್ನೆಗಳು ಇರ್ತವೆ. ಈ ಎಲ್ಲ ವಿಷಯಗಳನ್ನು ಕೂಡ ನೀವು ಗ್ರಹಿಸಿದಾಗ ಮಾತ್ರ, ಓದ್ಕೊಂಡಾಗ ಮಾತ್ರ ಪಿ ಡಿ ಒ ಪರೀಕ್ಷೆಯನ್ನು ನೀವು ಅತ್ಯದ್ಭುತವಾಗಿ ಎದುರಿಸಬಹುದು. ನಿಮ್ಮ ಕನಸು ಸಾಕಾರಗೊಳ್ಳಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಮುಂದಿನ ವಿಡಿಯೋದಲ್ಲಿ ಎಫ್ ಡಿ ಎಗೆ ಎಫ್ ಡಿ ಎಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನಾನು ನಿಮ್ಮ ನಿಮಗೆ ಮುಂದೆ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.